ಆಲ್ಮೋಸ್ಟ್ ಲಾಟ್ ಕಳೆದ ಒಂದು ತಿಂಗಳಿಂದ ಇದು ಸ್ಟೇಟ್ ಲೆವೆಲಲ್ಲಿ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಆ್ಯಂಡ್ ಆಲ್ ಸೀನಿಯರ್ ಆಫೀಸರ್ಸ್ ಇದು ಗಂಭೀರವಾಗಿ ತೊಗೊಂಡಿದ್ದಾರೆ. ಕಾರಣ, ಈ ಜಾನ್ವರಿ ಫಸ್ಟಿಂದ ಇಲ್ಲಿ ತನಕ ಎಂಟು ಜನ ಸೂಸೈಡನ್ನು ಮಾಡ್ಕೊಂಡಿದ್ದಾರೆ ಬೇರೆ ಬೇರೆ ಕಡೆ. ಸೊ ಎಂಟು ಕೇಸಸ್ ಆ ಥರ ರಿಜಿಸ್ಟರ್ ಆಗಿದೆ. ಆ್ಯಂಡ್ ನಮ್ಮ ತುಮಕೂರಲ್ಲಿ ಕಳೆದ ಒಂದು ವರ್ಷದಲ್ಲಿ ಮೂರು ಕಡೆ ನಾವು ಈ ಸೂಸೈಡಲ್ಲಿ FIRs ಮಾಡಿದ್ದೀವಿ. ಒಂದು ತುಮಕೂರು ಟೌನಲ್ಲೇ ಆಗಿದೆ. ಅದು ಭಾಳ ಗಂಭೀರವಾದಂಥದ್ದು. ಎಂಟೈರ್ ಫ್ಯಾಮಿಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಮೂರು ಜನ ಮಕ್ಕಳು ಆ್ಯಂಡ್ ವೈಫ್ ಆ್ಯಂಡ್ ಹಸ್ಬೆಂಡ್. ಒಂದು ಸೊಸೈಟಿ ಲೋನಿಂದ ಆಗಿದೆ. ಸೊಸೈಟಿ ಲೋನಲ್ಲಿ ಈ ಪಿಯರ್ ಪ್ರೆಷರ್ ಏನಿರುತ್ತೆ, SHGಯಲ್ಲಿ ಒಬ್ಬರು ಲೆಂಡರ್ಗೆ ಇನ್ನೊಬ್ಬರು ಗ್ಯಾರಂಟಿ ಇರಬೇಕಾಗುತ್ತೆ. ಸೊ ಅವರು ಬಂದು ಇವ್ರಿಗೆ ಅವಾಚ್ಯ ಶಬ್ದಗಳಿಂದ ಬೈತಾರೆ. ಬೈಯಾದ ಮೇಲೆ ಇವರು ಎಲ್ಲರೂ ಸೇರಿ ಸೂಸೈಡ್ ಮಾಡ್ಕೊತಾರೆ. ಇನ್ನೊಂದು ಕೇಸಲ್ಲಿ ಈ ಬಜಾಜ್ ಫೈನಾನ್ಸ್ ಅವರು, ಈ ಪ್ರೈವೇಟ್ ಕಂಪ್ನೀಸ್ ಕಡೆಯಿಂದ ಯಾರಾದರೂ ಬಂದ್ರ? ಬಜಾಜ್ ಅವರು ಇದ್ದಾರೆ.
Bajaj. Bajaj.
So Bajaj finance ಅವರು KB ಕ್ರಾಸಲ್ಲಿ ಹೋಗಿ, ಆ ತಾಯಿ ಒಬ್ಬರು ಇರ್ತಾರೆ, ಒಬ್ಬಳೇ ಸಿಂಗಲ್ ಮನೆ ಇರ್ತಾರೆ, ಮಗ, ಹಸ್ಬೆಂಡ್ ಡೆತ್ ಆಗಿರ್ತಾರೆ, ಮಗ ಬ್ಯಾಂಗ್ಳೂರಲ್ಲಿ ಇರ್ತಾರೆ. ಹೋಗಿ ಆ ತಾಯಿನ ಬೈತಾರೆ. ಸೊ ಆ lady commits suicide. ಇದು ವೆರಿ ಸೀರಿಯಸ್. ಇನ್ನೊಂದು ಥರ್ಡ್ ಕೇಸ್ ಬಂದು ತಿಪ್ಟೂರಲ್ಲಿ. ಸೊ ಇದನ್ನು ಎಲ್ಲ ಕೇಸಸ್ ಯಾಕೆ ಹೇಳ್ತಾ ಇದ್ದೀನೋ ನಿಮಗೆ ಹೇಳ್ತೀನಿ. ತಿಪ್ಟೂರಲ್ಲಿ ಸೂಸೈಡ್ ಆಗಿರುತ್ತೆ. ಬಟ್ ಸತ್ತಾದ ಮೇಲೆ ನಾವು UDR ಮಾಡ್ಕೊಂಡಿರ್ತೀವಿ. ಆಮೇಲೆ ಪ್ರೆಷರ್ ಬರುತ್ತೆ, ಇದು ಮೈಕ್ರೋ ಫೈನಾನ್ಸ್ ತೊಗೊಂಡಿದ್ದಾರೆ ಇವರು, ಅವರು ಬಂದು ಕಿರುಕುಳ ಕೊಟ್ಟಿದ್ದಾರೆ ಅಂತ FIR ಮಾಡಿರ್ತೀವಿ. ಬಟ್ ಅದು ಇನ್ವೆಸ್ಟಿಗೇಷನಲ್ಲಿ ಚೆಕ್ ಮಾಡುವಾಗ ಅವರು ಎಲ್ಲ EMIs payment ಮಾಡಿದ್ದಾರೆ, ಯಾವುದೂ ಪೇಮೆಂಟ್ ಮಿಸ್ ಆಗಿಲ್ಲ. ಆ ಥರ ಯಾವುದು ವಿಸಿಬಲ್ ಹ್ಯಾರಾಸ್ಮೆಂಟು ಕಂಡು ಬಂದಿಲ್ಲ. ಆದರೂ ಸಹ ಜನರಲ್ ಪಬ್ಲಿಕ್ಗೆ ಪರ್ಸೆಪ್ಷನ್ ಹೆಂಗೆ ಅಂದರೆ, ಯಾರು ಮೈಕ್ರೋ ಫೈನಾನ್ಸಿಂದ ಲೋನ್ ತೊಗೊಳ್ತೀರಾ, ಅವರು ಯಾವುದೇ ಕಾರಣಕ್ಕೆ ಡೆತ್ ಆಗಲಿ, ಅದು ನಿಮ್ಮ ಮೇಲೆ ಬಂದುಬಿಡುತ್ತೆ, ರೈಟ್? ಎರಡು ಆ್ಯಂಗಲ್ಸ್ ಇದ್ದಾವೆ ಇದರಲ್ಲಿ. So we are reporting B report on that case, ಆಯಿತಾ? ಸೊ ಇದು ಎಲ್ಲ ನೀವೆಲ್ಲ ನೋಡಿಕೊಂಡು ಯಾರಿಗೆ ನೀವು ಲೋನ್ ಕೊಡ್ತೀರಾ, ಸೊ ಇದು ಸ್ವಲ್ಪ ನನಗೆ ಬ್ಯಾಂಕಿಂಗ್ ಎಕ್ಸ್ಪೀರಿಯನ್ಸ್ ಇದೆ, ಆ ಬ್ಯಾಂಕಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ. ಲೋನ್ ಕೊಡುವಾಗ banks will be very careful. ಇತ್ತೀಚೆಗೆ ಈ ಬ್ಯಾಂಕ್ಸು ಹಂಗೆ ಆಗಿಬಿಟ್ಟಿದ್ದಾವೆ, national banks. But otherwise you have to see their mental capacity, physical capacity, social capacity, economic capacity. ಇದೆಲ್ಲ ನೋಡಿಕೊಂಡು ನೀವು ಬ್ಯಾಂಕ್ ಲೋನ್ ಕೊಡಬೇಕು. ಬಟ್ ಈ ಮೈಕ್ರೋ ಫೈನಾನ್ಸಲ್ಲಿ ನೀವು ಎಂಟರ್ ಆಗಿರೋ ಪರ್ಪಸ್ ಒಂದು to give loan to poorest of the poor without any guarantee. But ಈಗ ಅದೇನಾಗಿದೆ, ನಿಮಗೆ ಟಾರ್ಗೆಟ್ ಓರಿಯೆಂಟೆಡ್ ಬಿಸ್ನೆಸ್ ಆಗಿದೆ, like any other nationalised bank. ಈಗ ಇದರಲ್ಲಿ ಟಾರ್ಗೆಟ್ ಓರಿಯೆಂಟ್ ಮೇಲೆ ಹೋಗಿದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಸೆಕೆಂಡ್, ನಿಮ್ಮಲ್ಲಿ ಮ್ಯಾನೇಜ್ಮೆಂಟ್ ಬಿಹೇವಿಯರ್ ಹೇಗಿರುತ್ತೆ ಅದನ್ನು ನಾನು ಹೇಳ್ತೀನಿ ನೋಡಿ. ಬೆಲ್ ಸ್ಟಾರ್ ಅವ್ರು ಬಂದ್ರ?
Bell Star.
ಸೊ ಇವ್ರದ್ದು ಏನು ಇಶ್ಯೂ ಅಂದರೆ, ಅವ್ರ ಎಂಪ್ಲಾಯೀಸೇ ಚೀಟ್ ಮಾಡ್ತಾರೆ. While doing that, in that process they ಇವ್ರನ್ನು ಕಸ್ಟಮರ್ಸ್ನು ಬಳಸ್ತಾರೆ. ಸೊ ಕಸ್ಟಮರ್ಸ್ ಅಕೌಂಟ್ಸ್ನಲ್ಲಿ ದುಡ್ಡು ಹಾಕ್ತಾರೆ, ಕಸ್ಟಮರ್ಸಿಂದ ವಾಪಸ್ ಆ ದುಡ್ಡು ಎಂಪ್ಲಾಯೀಸ್ ಹಾಕ್ಸ್ಕೊಡ್ತಾರೆ, ಆಯಿತಾ? ಈ ಎಂಟೈರ್ ಪ್ರೊಸೀಜರ್ನಲ್ಲಿ ಕಸ್ಟಮರ್ಸ್ನು ಅಕ್ಯೂಸ್ಡ್ ಮಾಡಬೇಕು ಅಂತ ಮ್ಯಾನೇಜ್ಮೆಂಟ್ ಕೇಳ್ತಾರೆ. ಅವ್ರದ್ದೇ ಅಲ್ವಾ ಅದು? ಬೆಲ್ಸ್ಟಾರೇನೆ ಅಲ್ವಾ? ಹಾಂ, ತುಮಕೂರಲ್ಲೇ. ಹಾಂ, ಸಿ, ಸೊ ಈಗ ನಿಮ್ಮ ಒಳಗಡೆ ಇಲ್ಲ ಇವರು, ನೀವು ಮಾಡ್ತಾ ಇರೋ ಅಫೆನ್ಸ್ ಹಿಂಗೆ, ನೀವು ಮಾಡ್ತಾ ಇರೋ ಮಿಸ್ಬಿಹೇವಿಯರ್ಗೆ ಕಸ್ಟಮರ್ಸ್ನ ಆ ಥರ ಮಾಡಿದರೆ, so no one will be responsible and we won't take customers as responsible for it. ಒಪ್ಪಲ್ಲ. ಅವಳಿಗೆ ಹೆಣ್ಮಕ್ಳಿಗೆ ಏನು ಗೊತ್ತಿರುತ್ತೆ ಅಂದರೆ, ನಿಮ್ಮ ಎಂಪ್ಲಾಯಿ ಯಾಕೆ ದುಡ್ಡು ತೊಗೊಂಡಿದ್ದಾರೆ, ಯಾಕೆ ವಾಪಸ್ ಹಾಕ್ಸ್ಕೊಡ್ತಾ ಇದ್ದಾರೆ, ಪಾಪ ಅವ್ರು ಕೇಳಿರ್ತಾರೆ, ಇವ್ರು ಮಾಡ್ತಾ ಇರ್ತಾರೆ.
ಸ್ವಲ್ಪ ಕಮಿಷನ್ ಕೊಟ್ಟಿದ್ದಾರೆ.
ಹಾಂ, ಸ್ವಲ್ಪ ಕಮಿಷನ್ ಕೊಟ್ಟಿದ್ರೆ ಈಗ ಆ ಕಮಿಷನ್ ನಮಗೆ ವಾಪಸ್ ಬೇಕು ಅಂತ ರಿವರ್ಸ್ ಕೇಳ್ತಾ ಇದ್ದಾರೆ. ಹಾಂ, ಅವ್ರಿಗೇನು who knows it, ಅವ್ರು ಏನು ಮಾಡ್ತಾ ಇದ್ದಾರೆ. ಸೊ ಆಗಿರೋದ್ರಿಂದ ನಿಮ್ಮ ಓನ್ ಪ್ರಾಕ್ಟೀಸಸ್ ಸರಿಯಾಗಿ ಇರಬೇಕು, ಆಯಿತಾ? And since it deals with the large number, ಈಗ ನಮ್ಮ ತುಮಕೂರು ಇಡೀ ಸ್ಟೇಟಲ್ಲೇ ಥರ್ಡ್ ಪ್ಲೇಸಲ್ಲಿದೆ.
ಹೌದು. ಸೊ ಅದು ಈಗ ಒಂದು ವಿಚಾರ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಪೋರ್ಟ್ಫೋಲಿಯೋ ಅಟ್ ರಿಸ್ಕ್ ಅಂತ ಅರ್ಥ ನೀವು ಎಷ್ಟು ಲೆಂಡ್ ಮಾಡಿದ್ದೀರಾ, ಅದರಲ್ಲಿ ಎಷ್ಟು ಪರ್ಸೆಂಟೇಜು ನಿಮಗೆ ರಿಕವರಿ ಆಗುವ ಸಾಧ್ಯತೆಯೇ ಇಲ್ಲ ಅನ್ನೋ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ Tumkur is almost 62 crores, 42,000 ಅಕೌಂಟ್ಸಲ್ಲಿ 62 crores ನಿಮಗೆ portfolio at risk. It is almost, SP ಅವರು ಹೇಳಿದಾಗೆ, second, first is Bangalore urban, ಅದಾದಮೇಲೆ ಇಲ್ಲ ಇಲ್ಲ, ನಮ್ದಿಲ್ಲ, ಮೈಸೂರಿದೆ, ಮೈಸೂರಿದೆ, ನೆಕ್ಸ್ಟ್ ನಮ್ದು ಇದೆ third.
Belgaum, Mysuru and
So it is almost, ನೋಡಿ, ಈಗ ತಾವೇ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದಾಗ ನಮ್ಮದು ಆಲ್ಮೋಸ್ಟ್ ಹೈಯೆಸ್ಟ್ ಇದೆ ಅಮಂಗ್ ಡಿಸ್ಟ್ರಿಕ್ಟ್ಸ್. ಸೊ ಇದು ನಿಮ್ಮ ಮಾಹಿತಿಗೆ ಇಲ್ಲಿ. ಸೊ ಈಗ ಇಷ್ಟು ಜನ ಹತ್ರನೂ ಏನಾದರೂ ಹೋಗಿ ಏನೋ ಒಂದು ಹರಾಸ್ಮೆಂಟು ಮತ್ತು ಡೆತ್ ಎಲ್ಲ ಆದರೆ it is not acceptable, because ಈಗ ನಾವು ನಿಮಗೆ ಸ್ಪಷ್ಟವಾಗಿ ಕರೆಸಿ ಹೇಳಿದ್ದೀವಿ, ರೈಟ್? ಓಕೆ. ಆಮೇಲೆ ನಿಮ್ಮದು ಅಕ್ಮಿದು ಏನು ಮಾಡ್ತೀರಪ್ಪ? ಯಾರು ಅಕ್ಮಿ ಇವರು ರೆಪ್ರೆಸೆಂಟೇಟಿವ್?
ಮೇಡಮ್,
ನೀವು ಈಗ ಜಿಲ್ಲೆಯಲ್ಲಿ ಏನು ಮಾಡ್ತೀರಾ? ನಿಮ್ಮದು ಕರ್ತವ್ಯಗಳದು ಏನು ಹೇಳಿ.
ಮೇಡಮ್, ನಾವೀಗ ಆಲ್ರೆಡಿ ಲಾಸ್ಟ್ ಬಿಟ್ಟರೆ ಸದ್ಯಕ್ಕೆ ಯಾವುದು ಕೂಡ ಆ ಥರ ಕೇಸಸ್ ಯಾವುದು ರೈಸ್ ಆಗಿಲ್ಲ. ಸ್ಟಾಫ್ ಲೆವೆಲಲ್ಲೂ ಕೂಡ
ಈಗ ನೀವು ಸ್ವಲ್ಪ ಆಕ್ಟಿವೇಟ್ ಮಾಡಬೇಕು. ನಿಮ್ಮಲ್ಲಿ ಎಷ್ಟು ಸಿಬ್ಬಂದಿಗಳಿದ್ದಾರೆ, ಎಲ್ಲಿ ಎಲ್ಲಿ ಹೋಗಿ ಈ ಥರ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಿದ್ದೀರಾ, ಮತ್ತು ನಿಮ್ಮಿಂದ ಸತತವಾಗಿ ಮೀಡಿಯಾಗೆ what are the rules and regulations of guidelines ಅನ್ನೋದು ಎಲ್ಲರಿಗೂ ಗೊತ್ತಿರಬೇಕು, ಬಾರೋವರ್ಗೂ ಗೊತ್ತಿರಬೇಕು. You should not be a silent ಏನೋ ಏನು ವೀಕ್ಷಣೆ ಮಾಡ್ಕೊಂಡು ಹೋಗೋದಲ್ಲ.
ಇದು ಮೊನ್ನೆ ಮಧುಗಿರಿಯಲ್ಲಿ ಮೈಕ್ರೋ ಫೈನಾನ್ಸ್ ಅವರೆಲ್ಲ ಕಸ್ಟಮರ್ಸ್ ಲೋನ್ ತೊಗೊಂಡು
ಡಿಸ್ಟ್ರಿಕ್ಟ್ ಕೆಲಸ ಮಾಡಬೇಕು.
ಮತ್ತೆ ಸಬ್ ಲೆಂಡಿಂಗ್ ಮಾಡ್ತಾರೆ ಬೇರೆ ಒಂದು ಇಬ್ಬರು ದಂಪತಿಗಳಿಗೆ.
ಹೌದು,
ಅದು ನಿಮ್ಮ ನಾಲೆಡ್ಜ್ ಬಂದಿದೆಯಾ?
ಬಂದಿದೆ.
ಪೇಪರಲ್ಲಿ ಬಂದಿದೆ, ನಾವು ಹಾಕಿ ಅರೆಸ್ಟ್ ಕೇಸ್ ಹಾಕಿ ಅವನ್ನೆಲ್ಲ ಕಸ್ಟಡಿ ತೊಗೊಂಡಿದ್ದೀವಿ. ಬಟ್ ನೀವು ನಮಗೆ ಮಾಹಿತಿ ಕೊಡಬೇಕಾಗಿತ್ತಲ್ವಾ?
ಅದೇ ನಾನು ಹೇಳ್ತಾ ಇರೋದು, ನೀವು ಆಕ್ಟಿವ್ ಆಗಿ ಕೆಲಸ ಮಾಡಿ, not passive.
ಅದು
ಕೆಲವೊಂದು ಕಸ್ಟಮರ್ಸು ನಮಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ ಸರ್.
ಇದು ಇದು ಸ್ಕ್ಯಾಮ್ ಥರ ಆಗಿದೆ.
ಸರ್ ಹೇಳಿದ್ರು ಕೆಲವೊಬ್ಬರು ಕಂಪನಿಯವರು. ಹೌದೌದು.
20-35 ಜನ ಇದಾಗಿದೆ, ಒಂದು 35-40 ಲ್ಯಾಕ್ಸ್ ಏನೋ ಫ್ರಾಡ್ ಆಗಿದೆ. ಸೊ it is not ಕೆಲವೊಂದು ಕಸ್ಟಮರ್ಸ್, ಇದೊಂದು ಈ ಸಿಂಗಲ್ ಸ್ಪೆಸಿಫಿಕ್ ಇದು.
ಹೌದು.
ಅದು ನನಗೆ ನಮ್ಮ ಮಾಹಿತಿ. ಈಗ ನನ್ನ ನೆಕ್ಸ್ಟ್ ಕಂಪ್ಲೇಂಟ್ ಅದೇ ಮ್ಯಾಮ್. ಸೊ ನಮಗೆ ಲೆಂಡಿಂಗ್ ಮೀಟ್ರ್ ಬಡ್ಡಿ ಒಂದು ಇಶ್ಯೂ ಆಯಿತು ಲಾಸ್ಟ್ ಇಯರ್. ಮೀಟ್ರ್ ಬಡ್ಡಿ ಇಶ್ಯೂ ಆಯಿತು, ಭಾಳಷ್ಟು ನ್ಯೂಸೆನ್ಸ್ ಆಗಿದೆ. We registered lot of extortion cases. And ಎರಡನೇದು ಸೊಸೈಟೀಸಿಂದ ಲೋನ್. ಈಗ ರಿಜಿಸ್ಟ್ರಾರ್ ಸೊಸೈಟಿ
ಯಾರಲ್ಲ ಸೊಸೈಟಿಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ SP ಅವರು.
ಮೊನ್ನೆ ಸೂಸೈಡ್ ಆಗಿರೋದು ಸೊಸೈಟಿ ಲೋನಿಂದ. ಮೊನ್ನೆ ತುಮಕೂರು ಟೌನಲ್ಲಿ 5 ಜನ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ರಲ್ಲ, ಎಂಟೈರ್ ಫ್ಯಾಮಿಲಿ, ಅದು ಸೊಸೈಟಿ ಲೋನ್. ಆ ಸೊಸೈಟಿ ಲೋನಲ್ಲಿ SHG ಇರುತ್ತೆ. ಆ SHG combined guarantee ಕೊಡಬೇಕು ಒಬ್ಬರ ಲೆಂಡಿಂಗಿಗೆ, ಒಬ್ಬರು ತೊಗೊಂಡಿರೋ ಲೆಂಡಿಂಗಿಗೆ. ಇದರಿಂದ ನಮಗೆ
ಈಗ ನೀವು ಡಿಸ್ಕಸ್ ಮಾಡಿದ್ರೆ ನಿಮಗೂ ಅನ್ವಯ ಆಗುತ್ತೆ. Doesn't mean that government lending ಮಾಡಿದ್ರೆ ಅದು ಏನು ಆಗೋದಿಲ್ಲ ಅನ್ನೋದನ್ನು ಅನ್ಕೋಬೇಡಿ.
ಆಗೋದಿಲ್ಲ. ಇದು ತುಮಕೂರು ಟೌನಲ್ಲಿ ಆಗಿರೋದು ಸೊಸೈಟಿ ಲೆಂಡಿಂಗಿಂದನೇ ಆಗಿದೆ. ಅಪ್ರೂವ್ಡ್ ಬೈ RBI ಕೆಲವರು ಇದ್ದಾರೆ. ನಿನ್ನೆ ತುಮಕೂರು ಟೌನಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ತಿಲಕ್ ಪಾರ್ಕ್ನಲ್ಲಿ. ಒಬ್ಬ ಏನದು ತಾವು
ಲೆಂಡ್ ಮಾಡ್ತೀರಾ, ಯಾಕೆ ನಿಮಗೆ ಒಂದಷ್ಟು ಟಾರ್ಗೆಟ್ಸ್ ಇರುತ್ತೆ, ಅದನ್ನು ಮೀಟ್ ಮಾಡಲಿಕ್ಕೆ ಲೆಂಡ್ ಮಾಡ್ತಿದ್ದೀರಾ. ಸೊ ಇದು ಒಂಥರ ವಿಶೇಷ ಸೈಕಲ್. ಯಾಕೆ ಇದು ವಿಶೇಷ ಸೈಕಲ್ ಅಂತ ಹೇಳಿದ್ರೆ ನಿಮಗೆ ಕೊನೆಗೆ ಹಣನೂ ಬರೋದಿಲ್ಲ. 70%, it is the highest in the history. So ಹಿಂಗಿದ್ದಾಗ ಈಗ ನಿಮಗೂ ಅದು it is not a good thing for the groups. ಅದೆಲ್ಲ ನಾವು ಮಾಡ್ಕೊಂಡೇ ಇರ್ತೀವಿ, ನಿರಂತರವಾಗಿ ಮಾಡ್ತೀವಿ. That is one part that is left to government. The second part is ನಿಮಗೆಲ್ಲ ಇವತ್ತು ಬೆಳಿಗ್ಗೆನೆ ಕರೆದಿರೋ ವಿಚಾರ, ಇದು ಬದಲಾಗಿ ಈಗ ಒಂದು ಬಂದಿದೆ ಅಲ್ವಾ, ಅದು SP ಅವರು ಇನ್ನೂ ನಿಮಗೆ ಹೇಳ್ತಾರೆ ಮಾಹಿತಿ. ಸೊ ಆ ಸೆಕ್ಷನ್ಸ್ ಮೇಲೆ you will be charged, that is very clear. So ಈಗ ಅಂತಾನೆ ಅವರು ಹಾಕಿದ್ದಾರೆ ನಿಮ್ಮ ಗೈಡ್ಲೈನ್ಸ್ ಅಲ್ಲಿ, ಹೌದಾ ಇಲ್ವಾ? ಬಟ್ ಅದನ್ನು ಯಾಕೆ ತಾವೆಲ್ಲ ಫಾಲೋ ಮಾಡ್ತಾ ಇಲ್ಲ? ಅಥವಾ ಮಾಡಿದ್ರೆ ಒಳ್ಳೆಯದು, ಮಾಡಿಲ್ಲ ಅಂದ್ರೆ ಇನ್ ಮುಂದೆ ನಿಮ್ಮ ಮೇಲೆ ಅದು ಪೊಲೀಸ್ ಇರ್ಬೋದು ಅಥವಾ ಎಸಿಗಳಿರ್ಬೋದು, ಅವರು ನಿಮ್ಮ ಮೇಲೆ ಕ್ರಮ ತಗೊಳ್ತಾರೆ. So these are the two things I would like to insist. ಈಗ ನಿಮಗೆ ಏನಾದರೂ ಇದ್ರೆ you can speak. Want to say something? ಈಗ ಇನ್ನೊಂದು ವಿಚಾರ, ಒಂದು ನಿಮಿಷ. ಸೊ ಈಗ ನಾನು ಒಂದು ಓವರ್ ಆಲ್ ನಿಮಗೆ ನಮ್ಮ ಇಲಾಖೆಯವ್ರಿಗೂ ಮಾಡಬೇಕು ಮತ್ತೆ ಜನರಿಗೂ ಮಾಡಬೇಕು. ಅದನ್ನು ನಾವು ಇವತ್ತು ನಿಮಗೆ ಮಾಡಿದ್ದೀವಿ, ನಿಮಗೆ ನಾವು ಪದೇ ಪದೇ ಹೇಳಲ್ಲ. ಇವತ್ತು ನಾವು ಏನು ಮಾಡಿದೀವಿ ಇದನ್ನು ನಾವು ಪ್ರೊಸೀಡಿಂಗ್ಸ್ ಮಾಡಿ ಕಳಿಸ್ತೀವಿ, which holds good, right? You are bound by that. ಅದು ಆಫೀಸರ್ಸ್ ಇರ್ಬೋದು ಅಥವಾ ಲೆಂಡರ್ಸು ನೀವಿರ್ಬೋದು. That is number one. ಆಮೇಲೆ ಈಗ ನಾನು ಈಗಾಗಲೇ ಹೇಳಿದ್ದೀನಿ, ಅವ್ರಿಗೆ ರೀಪೇಯಿಂಗ್ ಕೆಪಾಸಿಟಿ ಏನಿದೆ ರೈಟ್? ಅದನ್ನು ಒಂಚೂರು ತಾವು ನೋಡಬೇಕು. ನಿಮ್ಗೆ ಎಲ್ಲ ವಿಚಾರನೂ ಗೊತ್ತಿರುತ್ತೆ.
Yeah madam.
ಅವ್ರಿಗೆ ಎಷ್ಟು ಖಾತೆಗಳಿದ್ದಾವೆ, ಅವ್ರು ಗೌರ್ಮೆಂಟಿಂದ ಏನಾದರೂ ಲೋನ್ ತಗೊಂಡಿದ್ದಾರಾ, ಬೇರೆ ಬೇರೆ ಬ್ಯಾಂಕ್ಸಿಂದ, ಸ್ಟ್ರಕ್ಚರ್ಡ್ ಆರ್ಗನೈಸೇಷನಿಂದ ಅವರು ತಗೊಂಡಿದ್ದಾರಾ, ಮತ್ತು ನಿಮ್ಮಲ್ಲಿ ಕೂಡ ಒಂದೇ ವ್ಯಕ್ತಿಗೆ ನಾಲ್ಕು ಖಾತೆ ಓಪನ್ ಮಾಡಿ ಆ ನಾಲ್ಕು ಖಾತೆಯಲ್ಲಿ ನಾಲ್ಕು ಲೋನ್ಸ್ ಕೊಡೋದು, no, that is not the way. ಸ್ವಲ್ಪ ಎಥಿಕಲ್ ಆಗಿ ನೀವುಗಳು ಕೂಡ ಯೋಚನೆ ಮಾಡಿ ಕೆಲಸ ಮಾಡಬೇಕು. That is point number 2. ಆಮೇಲೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಪೊಲೀಸಿಂದ ಏನಾದರೂ ಒಂದು ಜನರಿಂದ ಕಂಪ್ಲೇಂಟು, ಈ ಥರ ನಮ್ಮ ಮನೆ ಹತ್ರ ಬಂದು ಬಿಯಾಂಡ್ 6 PM ಅಥವಾ ಈ ಥರ ಏನಾದರೂ ವರ್ಡ್ಸ್ ಯೂಸ್ ಮಾಡಿ ಇದು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, suo motu you can take cases. Okay, suo motu you can take cases. ಆಮೇಲೆ ಇದೇ ಥರ ಮೀಟಿಂಗ್ಗಳು ತಾಲೂಕು ಮಟ್ಟದಲ್ಲಿ, ಎಸ್ಪೆಷಲಿ ನಿಮ್ಮ ತಿಪ್ಟೂರ್ ಸಬ್ ಡಿವಿಷನಲ್ಲಿ, ತುರುವೇಕೆರೆ, ಏನೋ ಚಿಕ್ಕನಾಯಕನಹಳ್ಳಿ, ಇಲ್ಲಿ ಕೂಡ ನೀವು ವಿಶೇಷವಾಗಿ ಮಾಡಬೇಕು. ಅದು ಕೂಡ ಕೂಡಲೇ ಮಾಡಬೇಕು. Maybe in this week only you have to do. Police are advised to lodge and investigate cases under applicable laws. ಈಗ ನಿಮಗೆ ಬೇರೆ ಬೇರೆ ಏನೋ ಕಾನೂನು ಇದ್ದಾವೆ, ಸೊ ಅದು ನಿಮಗೆ ಗೊತ್ತಿರುವ ವಿಚಾರ, ಅದು ನಿಮಗೆ ಬಿಡ್ತಾ ಇದ್ದೀನಿ. ಈ ಥರ ಹರಾಸ್ಮೆಂಟ್ಸು ಮತ್ತು ಹಾರ್ಶ್ ಸ್ಟೆಪ್ಸ್ ಇದ್ದರೆ ಅದನ್ನು ಇಮಿಡಿಯೇಟ್ ಆಗಿ ತಾವು ಸುಯೋಮೋಟೋ ಕೇಸನ್ನು ಲಾಡ್ಜ್ ಮಾಡಿ ಅದನ್ನು ಇನ್ವೆಸ್ಟ್ ಮಾಡಬೇಕು. ಆಮೇಲೆ ನಿಮಗೆ ಎಲ್ಲ ಲೆಂಡರ್ಸ್ಗೆ please adhere to the RBI guidelines, right? So ಈಗ ನಿಮಗೆ RBI guidelines ಏನಂತ ಲೀಡ್ ಬ್ಯಾಂಕ್ ಮ್ಯಾನೇಜರು ಅಥವಾ ಅವರು ಇವರು ಕೊಡ್ಬೋದು, ಅದು ಪ್ರಕಾರ ನೀವು ಕೆಲಸ ಮಾಡಬೇಕು. So if you don't do it within the RBI guidelines, it is equal to economic offence, right? So ಇಷ್ಟು ಹೇಳಿ, it is not to ನಿಮಗೆ ಒಂಥರ ಒಂದು ಭಯದ ವಾತಾವರಣ ಇದು ಮಾಡಬೇಕು, not like that. ನಾನು ಹೇಳಿದಾಗ it is a vicious cycle. If you are not following ethical ways of lending, it will lead to non recovery. ಹೇಗೆ ನಾನ್ ರಿಕವರಿ? ನೀವು ಜಾಸ್ತಿ ಲೆಂಡ್ ಮಾಡಿದ್ರೆ ಅವ್ರು ರೀಪೇಯಿಂಗ್ ಕೆಪಾಸಿಟಿಗಿಂತ ಹೆಚ್ಚು ಅವರೂ ಕಟ್ಟಕ್ಕಾಗಲ್ಲ, ಮತ್ತೆ ಅವ್ರು ಎಕ್ಸ್ಟ್ರೀಮ್ ಸ್ಟೆಪ್ಸ್ ತಗೊಂಡಾಗ ಗೌರ್ಮೆಂಟನ್ನು ಸುಮ್ಮನೆ ಅದನ್ನು ನೋಡ್ಕೊಂಡಿರಲ್ಲ, ಅವರು ಕೂಡ they will try to control and curb you. So ಈಗ ಎರಡು ಕಡೆಯಿಂದನೂ ನಿಮಗೆ ಇದಾದರೆ ನಿಮಗೆ ರೀಪೇಯಿಂಗ್ ಆಗಲ್ಲ. ಬಟ್ ನಿಮ್ಮ ಬಿಸ್ನೆಸ್ ಮಾಡಲಲ್ಲಿ ರೀಪೇಯಿಂಗ್ ಆದರೆ ಮಾತ್ರ ನೀವು ಮತ್ತೆ ಏನಾದರೂ ಏನೋ ಲೋನ್ಸು ಕೊಡ್ಬೋದು. ನಾನು ಫಸ್ಟೇ ಹೇಳಿದಾಗೆ ನಮಗೆ ಈ ಮಾಡೆಲು ಬೇಕು. ಬರೀ ಆರ್ಗನೈಸ್ ಸೆಕ್ಟರ್ಸಿಂದ ಮಾತ್ರ, ಬ್ಯಾಂಕ್ಸಿಂದ ಮಾತ್ರ ಲೆಂಡಿಂಗ್ ಮಾಡಲಿಕ್ಕೆ, ಬಾರೋಯಿಂಗ್ ಮಾಡಲಿಕ್ಕೆ ಎಲ್ಲರಿಗೂ ಶಕ್ತಿ ಇರಲ್ಲ. ಇನ್ನು ನಮ್ಮ ದೇಶ ಇನ್ನೂ ಆ ಸ್ಟೇಜಿಗೆ ಇನ್ನೂ ರೀಚ್ ಆಗಿಲ್ಲ. ಸೊ ಹಂಗಾಗಿ we also need you in the financial ecosystem. It is not that ನೀವು ಬೇಕಾಗಿಲ್ಲ, ಆ ಥರ ಏನು ತಾವು ಅನ್ಕೋಬೇಡಿ. So within the guidelines framework ಮಾಡಿದ್ರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಸೊ ಇದು instructions for the officers also. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಇಲ್ಲಾಂದರೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಎಷ್ಟು ಪರ್ಸೆಂಟೇಜ್ ಇಂಟ್ರೆಸ್ಟ್ ಅವ್ರದ್ದು?
ಟೈಮಲ್ಲಿ ಅವ್ರದ್ದು 24%.
26
Up to 26.
ಹೌದು, RBI
RBI.
ಇದ್ದೀವಿ. ಅದರಲ್ಲಿ ಏನಾಗಿದೆ, ಕೋವಿಡ್ ಟೈಮಲ್ಲಿ ಅವರು ಹಣ ಪೇ ಮಾಡಿಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಹಾಕ್ಕೊಂಡಿದ್ದಾರೆ. ಆ ಪ್ರೀಮಿಯಂ ಪೆಂಡಿಂಗ್ ಇದೆ. ಅವ್ರಿಗೂ ಇವ್ರಿಗೂ 7 ಪ್ರೀಮಿಯಂ ಪೆಂಡಿಂಗ್ ಇದೆ, 1 ಲ್ಯಾಕ್ ಪೆಂಡಿಂಗ್ ವೇರಿಯೇಷನ್ ಬರ್ತಾ ಇದೆ. ಯಾರು ಹಣ ತಗೊಂಡಿದ್ರು ಅವರು ತೀರ್ಕೊಂಡಿದ್ದಾರೆ. ಅವರ ಮಕ್ಕಳು ಮತ್ತು ಅವರ ಹೆಂಡತಿ ಲೋನ್ ಕಟ್ಟಲಿಕ್ಕೆ ತಯಾರಿಲ್ಲ. ಆ ಫೈನಾನ್ಸ್ದೇನು ಸಮಸ್ಯೆ ಇದ್ದಂಗಿಲ್ಲ, ಇವರೇ ಕ್ರಿಯೇಟ್ ಮಾಡ್ಕೊಂಡು ಸಂದರ್ಭನೂ ಉಪಯೋಗಿಸ್ಕೊಂಡಿದ್ದಾರೆ.
ಸರ್, ಆ ಕೇಸಲ್ಲಿ
ಬ್ರೋಕರ್ಸ್ ಆಗ್ಬೋದು, ಪಾನ್ ಬ್ರೋಕರ್ಸ್ ಆಗ್ಬೋದು, ಈ ಫೈನಾನ್ಸ್ ಕಂಪ್ನಿಗಳು ನಮಗೆ ಎಕ್ಸಸ್ ಇಂಟ್ರೆಸ್ಟ್ ರೇಟ್ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಸಾರ್ವಜನಿಕರಿಂದ ಒಂದು ಎರಡು ಮೂರು ದೂರು ಬಂದಿದ್ದಾವೆ. ಸೊ ಆ ದೂರು ಏನಾರ ಇನ್ನು ಮುಂದೆ ಬರೋದಾದರೆ ಸಂಬಂಧಪಟ್ಟವರ ವಿರುದ್ಧ ನಾವು ಈ ಮನಿ ಲೆಂಡರ್, ಇದು ಕರ್ನಾಟಕ ಮಿತಿ ಮೀರಿದ ಬಡ್ಡಿ ವಿಧಿಸುವಿಕೆ ಅಧ್ಯಾದೇಶದ ಪ್ರಕಾರ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಲಾಡ್ಜ್ ಮಾಡಬೇಕಾಗುತ್ತೆ. ಸೊ ಈ ವಿಚಾರ ತಮ್ಮೆಲ್ಲರೂ ಮೈಂಡಲ್ಲಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದರಲ್ಲಿ ಒಂದು ಅಬ್ಜೆಕ್ಷನ್ ಇದೆ.
ಬ್ಯಾಂಕ್ ಎಸ್ಪೆಷಲಿ ಎಂಪ್ಲಾಯೀಸಿಂದ ನೀವು ಒಬ್ಬ ಬ್ಯಾಂಕಿಂದ ಇನ್ನೊಬ್ಬ ಬ್ಯಾಂಕ್ ಮೈಗ್ರೇಟ್ ಆಗುವಾಗ ಲೋನ್ ಟ್ರಾನ್ಸ್ಫರ್ಗೋಸ್ಕರ ಮೈಗ್ರೇಟ್ ಆಗ್ತಾರೆ ಅವರು. ನಾವು ಒಂದು ಪ್ಲಾನ್ ಆಫ್ ಆ್ಯಕ್ಷನ್ ರೆಡಿ ಆಗೋಣ. So charging of unusually high rate of interest on the loans granted by micro finance 26% maximum ಆಗ್ಬೋದು. ಅದಕ್ಕಿಂತ ಹೆಚ್ಚು ಯಾರಾದರೂ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳಲಾಗುತ್ತೆ. Complaints of harassment in recovery methods. Recovery methods ಏನಿದಾವೆ ಅದು ಅದ್ರ ಮೇಲೇನು ಭಾಳಷ್ಟು ಕಂಪ್ಲೇಂಟ್ಸ್ ಇದ್ದಾವೆ. There should not be ಅದೇ ಏನು ಬೈಯೋದು, ಈ ಕೋಯರ್ಸ್ ಮಾಡಿ ಅಂದರೆ ಹರಾಸ್ ಮಾಡಿ ಕಲೆಕ್ಷನ್ ಮಾಡೋದು ಮಾಡಬಾರ್ದು.
ಬರೀ ಡೋರ್ ಲಾಕ್ ಮಾಡೋದು ಇದೆಲ್ಲ, it's all extortion.
6 o'clock ಮೇಲೆ ಅವ್ರು ಬೆಳಗ್ಗೆ 6 o'clock ಮುಂಚೆ ಈ ಥರ ಹೋಗೋದು ಇದೆಲ್ಲ ಮಾಡಬಾರ್ದು. And complaints of sanctioning loans by many micro to individuals, ಅಂದರೆ ಅದೇ ಈಗ ಹೇಳಿರೋ ಕಂಪ್ಲೇಂಟೇ ಒಬ್ಬ ವ್ಯಕ್ತಿಗೆ ಮಲ್ಟಿಪಲ್ ಲೆಂಡಿಂಗ್ ಮಾಡೋದು. Complaints regarding MFI micro finance institutes accepting deposits unauthorisedly. ಕೆಲವರು ಈ ಲೆಂಡಿಂಗ್ ಜೊತೆಗೆ ಈ ಚಿಟ್ ಫಂಡ್ಸ್ ಥರ ಇಲ್ಲ ಅಂದರೆ ಬೇರೆ ಡಿಪಾಸಿಟಿಂಗ್ಸ್ ತಗೋದು ಇದನ್ನು ಮಾಡ್ತಾ ಇರ್ತಾರೆ. ಅದು RBI guidelines ಕೆಳಗಡೆ ಅದು ಒಪ್ಪೋದಿಲ್ಲ. ಈ ಲೋನ್ಸ್ ಕೊಡುವಾಗ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಸರಿಯಾಗಿ ಎಕ್ಸ್ಪ್ಲೈನ್ ಮಾಡೋದಿಲ್ಲ ಇವರು. ಆ್ಯಕ್ಚುಲಿ ಮೈಕ್ರೋ ಫೈನಾನ್ಸಲ್ಲಿ ಮೆಜಾರಿಟಿ ಟೈಮ್ಸ್ ಈ ಅನ್ಎಜುಕೇಟೆಡ್, ಯಾರಿಗೆ ಅಕ್ಷರಾಸ್ಯತೆ ಇಲ್ಲ ಅವ್ರಿಗೆ, ಇಲ್ಲ ಯಾರು ಕೆಲಸ ಮಾಡ್ಕೊಳ್ತಾ ಇದ್ದಾರೆ ಅವ್ರಿಗೆ ಲೋನ್ ತೊಗೊಳ್ತಾರೆ ಇವರು. ಅವರಿಗೆ ನಾವು ಸರಿಯಾಗಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹೇಳಿಲ್ಲ ಅಂದರೆ ಅವ್ರು ಮೋಸ, I mean ಅವ್ರು ಚೀಟ್ ಆಗೋಕ್ಕೆ ಜಾಸ್ತಿ ಅವಕಾಶ ಇರುತ್ತೆ. So that should not be allowed. Okay, ಈಗ ಯಾರು ಓವರ್ಸೈಟ್ ಅಥಾರಿಟೀಸ್ ಇದ್ದಾವೆ ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಏನಂದರೆ, ಆ್ಯಂಡ್ ಅಫ್ಕೋರ್ಸ್ ಈ ಯಾರು ಕಂಪನೀಸ್, ಮೈಕ್ರೋ ಫೈನಾನ್ಸ್ ಕಂಪನೀಸ್ ಅಂದರೆ ಅವ್ರ ರೆಸ್ಪಾನ್ಸಿಬಿಲಿಟಿ, ಡೆಟ್ ಟ್ರ್ಯಾಪ್ ಅವಾಯ್ಡ್ ಮಾಡಿಸ್ಬೇಕು. ಒಬ್ಬ ವ್ಯಕ್ತಿ ಮಲ್ಟಿಪಲ್ ಲೋನ್ಸ್ ತೊಗೊಂಡು ಆ ಸಾಲದಲ್ಲೇ ಸಿಕ್ಕಾಕೊಳ್ಳಬಾರ್ದು. So that is the first objective. ಮೊದಲ ನಿಮ್ಗೆ ಇರುವ ಆಬ್ಜೆಕ್ಟಿವ್ಸ್ ಬೇರೆ ಇರಬಹುದು, but as on today based on the situation debt trap ಆಗಬಾರ್ದು ಯಾರಿಗೆ. ಈಗ ನಾವು ಏನು ಆ ಲಿಸ್ಟ್ ಮಾಡಿಕೊಂಡು ಒಂದು 10,000 ಪರ್ ತಾಲೂಕು ಏನು ಚೆಕ್ ಮಾಡ್ತೀವಿ, ಆ ಜನರದ್ದು ನಾವು ಏನು ಚೆಕ್ ಮಾಡ್ತೀವಿ ಅಂದರೆ ಅದು ಯಾರ್ಯಾರು ಡೆಟ್ ಟ್ರ್ಯಾಪಲ್ಲಿ ಇದ್ದಾರೋ ಅವ್ರನ್ನ ನಾವು ಟಾರ್ಗೆಟ್ ಮಾಡಿ ಅವ್ರಿಗೆ ಏನು ಆಗದಂಗೆ ನೋಡ್ಕೊಳ್ಳೋದು ನಮ್ಮ responsibility. So is your responsibility, ಆಯಿತಾ? ಸೊ ರೀಪೇಯಿಂಗ್ ಕೆಪಾಸಿಟಿ ನೋಡಬೇಕು. ಈಗ ಒಬ್ಬ ಬಡ್ಡಿ, ಈಗ ಡೈಲಿ ಹಣ್ಣು ಮಾರೋ ವ್ಯಕ್ತಿ ಒಬ್ಬನಿರ್ತಾನೆ. ಅವನಿಗೆ ಬಿಸ್ನೆಸ್ ದಿನಕ್ಕೆ ಆಗೋದು 1,000 ರೂಪಾಯಿ, 2,000 ಆಗುತ್ತೆ. ಅವನ ರೀಪೇಮೆಂಟ್ ಕೆಪಾಸಿಟಿ ಎಷ್ಟಿರಬೇಕು ದಿನಕ್ಕೆ? ಸೊ ಇದು ರೀಪೇಮೆಂಟ್ ಡೈಲಿ ಇರುತ್ತಾ, ಮಂತ್ಲಿ ಇರುತ್ತಾ, ವೀಕ್ಲಿ ಇರುತ್ತಾ?
ಮೂರು ಸ್ಟೆಪ್ ಇದೆ ಸರ್. ವೀಕ್ಲಿ ಇದೆ, ಬೈ ವೀಕ್ಲಿ ಇದೆ, ಮಂತ್ಲಿ ಇದೆ.
ಹಾಂ, ಸೊ ಈಗ let's ವೀಕ್ಲಿ ಅನ್ಕೊಳ್ಳಿ. ಆ ವೀಕ್ಲಿ ಆ ವ್ಯಕ್ತಿಗೆ ಈಗ ಒಂದು ಪ್ರತಿಯೊಂದು ದಿನಕ್ಕೆ ಆದ್ರೂ ರೀಪೇಮೆಂಟ್ 2000, 3000ಕ್ಕಿಂತ ಹೆಚ್ಚಿರಬಾರ್ದು ಅಲ್ವಾ? ಸೊ ನೀವು ರೀಪೇಮೆಂಟೇ ಒಂದು 7,000, 8,000 ಇದ್ದರೆ ಇನ್ನು ಬರೋ.
ಸರ್ ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು ನಾನು AU small finance ಬ್ಯಾಂಕಿಂದ ಬಂದಿದ್ದೀನಿ. ಸೊ ಯೂನಿಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಾವು ಕಸ್ಟಮರ್ಗೆ, ಯಾವುದೇ ಕಸ್ಟಮರ್ಗೆ ಎಲ್ಲೂ ಕೂಡ ಫೀಲ್ಡಲ್ಲಿ ಎಲ್ಲೂ ಟಾರ್ಚರ್ ಅನ್ನೋದು ಎಲ್ಲೂ ಕೊಟ್ಟಿಲ್ಲ. ಸೊ ಅವರು ಸದ್ಬಳಕೆ ಮಾಡ್ಕೋ, ನಾವು ಕೊಟ್ಟಿರ್ತಕ್ಕಂಥ ಲೋನನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಲೋನನ್ನು ಕೊಡ್ತಾಯಿದ್ವಿ. ಸೊ ಎಲ್ಲಿ ಬ್ಯಾಂಕಲ್ಲಿ, ಯಾವ ಬ್ಯಾಂಕಲ್ಲಿ ಈಗ ಎಲ್ಲರೂ ಹೋಗಿ ಬ್ಯಾಂಕಲ್ಲಿ ಲೋನ್ ತೊಗೋಬೇಕಾದ್ರೆ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಸೊ ಅವ್ರಿಗೆ NOC ತೊಗೊಂಬರ್ಬೇಕು ಅಂತಂದರೆ ಒಂದೊಂದು ಇದರಲ್ಲಿ ಬ್ಯಾಂಕಲ್ಲಿ ಕೂಡ 300 ರೂಪಾಯಿ, 400 ರೂಪಾಯಿ ಕೊಡಬೇಕಾಗುತ್ತೆ. ಆ ಥರ ನಾವು ಒಂದು ಬ್ಯಾಂಕಲ್ಲಿ ನಾವು ಲೋನ್ ಕೊಡಬೇಕಂತಂದರೆ ಸೊ ಕಸ್ಟಮರ್ ಎಲ್ಲರೂ ಕೂಡ ತೊಗೊಳಕ್ಕೆ ಕಷ್ಟ ಆಗಿ ಈಗಿನ ಕಾಲದಲ್ಲಿ ಕಷ್ಟ ಆಗ್ತದೆ. ಸೊ ಅಂಥ ಸಮಯದಲ್ಲಿ ನಾವು ಕಸ್ಟಮರ್ಗೆ ಎಲ್ಲರಿಗೂ ಮೈಕ್ರೋ ಫೈನಾನ್ಸ್ ಅಂತ ಏನಿದೆಯೋ, ಸೊ ಅಟ್ಲೀಸ್ಟ್ ಒಂದು 40,000, 50,000 ಲೋನನ್ನು ಕೊಟ್ಟರೆ ಅವ್ರಿಗೆ ಏನಾದರೂ ದಿನಕೂಲಿಯನ್ನು ಸಂಪಾದನೆ ಮಾಡೋ ಏನೋ ಒಂದು ಉದ್ದೇಶಕ್ಕೋಸ್ಕರ, ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕೊಡ್ತಕ್ಕಂಥದ್ದು. ಸೊ ಅವ್ರಿಗೆ ನಾವು ತೊಂದರೆ ಮಾಡಬೇಕು ಅಂತ ಯಾವತ್ತೂ ನಾವು ಕೊಡ್ತಾ ಇಲ್ಲ. ಸೊ ಏನಾದರೂ ಅಕಸ್ಮಾತಾಗಿ ಏನು ಮನೇಲಿ ಸುಮ್ಮನೆ ಕೂತಿರ್ತಾರೆ, ಮನೇಲಿ ಒಂದು 10 ಜನ ಇರ್ತಾರೆ, ಒಂದು 5 ಜನ ಈಗ
ಸರ್, ಈಗ ನಿಮ್ಮ ಮೈಕ್ರೋ ಫೈನಾನ್ಸ್ ನಿಮ್ಮ ಕ್ರೈಟೀರಿಯಾ ಏನು ಸರ್? ಏನೇನು ನೀವು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಏನು ನೀವು ಮಾಡ್ತೀರಿ?
ಸರ್ ನಾವು ಕೇಳ್ತಕ್ಕಂಥದ್ದು ನಾವು
ನ್ಯಾಷನಲ್ ಬ್ಯಾಂಕಿಗೂ ನಿಮ್ಗೆ ಡಿಫ್ರೆನ್ಸ್ ಏನಿದೆ ಸರ್?
ಸರ್ ನ್ಯಾಷನಲ್ ಬ್ಯಾಂಕ್ ಅಂದರೆ ಅವರು ಈಗ ಡಾಕ್ಯುಮೆಂಟ್ಸನ್ನು ಈಗ ಮನೆ ಎಕ್ಸಾಂಪಲ್ ಮನೆ ಮೇಲೆ ಲೋನ್ ಕೊಡಬೇಕಾದ್ರೆ ಮನೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊತಾರೆ. ಸೊ ನಾವು ಕಸ್ಟಮರ್ ಹತ್ರ ಯಾವುದೇ ಕಾರಣಕ್ಕಾಗಿ ಮೈಕ್ರೋ ಫೈನಾನ್ಸ್ ಅವರು ಯಾವುದೇ ಡಾಕ್ಯುಮೆಂಟ್ಸನ್ನು ತೊಗೊಳ್ಳಲ್ಲ. ಸೊ ಒಂದು ಆಧಾರ್ ಕಾರ್ಡ್ ತೊಗೋತೀವಿ, ಆಧಾರ್ ಕಾರ್ಡ್ ಮೇಲೆ ಅವ್ರು ಸಿಬಿಲ್ ಚೆಕ್ ಮಾಡ್ತೀವಿ. ಸಿಬಿಲ್ ಚೆಕ್ ಮಾಡಿದ್ರೆ ಸಿಬಿಲಲ್ಲಿ ಕ್ರೆಡಿಟ್ ಲಿಮಿಟ್ ಅನ್ನೋದು ಒಂದು 2 ಲಕ್ಷ ಅನ್ನೋದು ಲಿಮಿಟ್ ಇದೆ. ಆ ಲಿಮಿಟ್ ದಾಟಿ ನಾವು ಮುಂದೆ ಯಾವುದೇ ಕಾರಣಕ್ಕೂ ಲೋನ್ ಕೊಡೋಂಗಿಲ್ಲ. ಸೊ ಇದನ್ನು 2,000 ಈಗ 2 ಲಕ್ಷ ಬಿಟ್ಟು ಮುಂದಕ್ಕೆ 3 ಲಕ್ಷ, 4 ಲಕ್ಷ ಅಂತಂದರೆ ಸೊ ಅವರು ಈಗ RBI guidelines ಕೆಳಗಡೆ ಬರೋದಿಲ್ಲ. ಅಂಥವರು ಈಗ ಮೀಟ್ರ್ ಬಡ್ಡಿ ಅದು ಮಾಡ್ತಾರಲ್ಲ, ಅಂಥ ಕೆಲಸ ಈ ಕೆಲಸ ಮಾಡ್ತಾಯಿದ್ದಾರೆ.
ಸೊ ಅವರಿಂದ ನಮಗೆ ಎಲ್ಲರಿಗೂ ತೊಂದರೆ ಬರ್ತಾ ಇರೋದು. ಸೊ ಮೈಕ್ರೋ ಫೈನಾನ್ಸ್ ಅವರು ಪ್ರತಿಯೊಬ್ಬರು ಕೂಡ ಅಟ್ಲೀಸ್ಟ್ ಒಂದು ಈಗ ಎಕ್ಸಾಂಪಲ್ 3-4 ಜನ ಮನೇಲಿ ಇರ್ತಾರೆ, ಒಬ್ಬರು ದುಡಿತಾರೆ, ಎಲ್ಲರೂ ಸಾಕಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಅಂಥ ಸಮಯದಲ್ಲಿ ಮನೇಲಿರ್ತಕ್ಕಂಥ ಒಂದು ಹೆಂಗಸು ಅವ್ರಿಗೆ ಒಂದು 40,000 50,000 ಕೊಟ್ಟರೆ ಏನಾದರೂ ಹೂ ಮಾರ್ತಕ್ಕಂಥದ್ದು, ಇಲ್ಲ ತರಕಾರಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಇಲ್ಲಾಂದ್ರೆ ಹಾಲು ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡು ಅವ್ರ ಜೀವನ ಸಾಗಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಲೋನ್ ಅವ್ರು ಸಹಾಯ ಮಾಡ್ತಾರೆ. ಈಗ ಎಲ್ಲರೂ ಕೂಡ ಬ್ಯಾಂಕಲ್ಲಿ ತೊಗೋಬೇಕಾದ್ರೆ ಕಷ್ಟ ಈಗಿನ ಕಾಲದಲ್ಲಿ. ಸೊ ಅಂಥ ಸಮಯದಲ್ಲಿ
ಕೆಲವೊಂದು ಘಟನೆಗಳು ಸರ್, 2 ಲಕ್ಷ ತಗೊಂಡವರು 8-10 ಲಕ್ಷ ಕಟ್ಟರು ಕೂಡ ಸಾಲ ತೀರ್ತಾ ಇಲ್ಲ.
ಸರ್ ಅದು ಈಗ ಇಲ್ಲಿಗಲ್ ಆಗಿ ಕೆಲಸ ಮಾಡ್ತಾರೆ. ಅಂದರೆ ಅವ್ರಿಗೆ ಒಂದೇ ಸರಿ ಹೋಗಿ 5 ಲಕ್ಷ 6 ಲಕ್ಷ ಕೊಡೋದು, ಅವರು ಬಡ್ಡಿ ಮೇಲೆ ಬಡ್ಡಿ, ಚಕ್ರ ಬಡ್ಡಿ ಈ ಥರ ಮಾಡ್ತಾರೆ. ಅವರು RBI under ಕೆಳಗಡೆ ಬರೋದಿಲ್ಲ. ಸೊ ಆ ಥರ ಯಾವುದೋ ಕಾರಣಕ್ಕೋಗಿ ನಾವು ಮಾಡ್ತಕ್ಕಂಥದ್ದು ಕೆಲಸ ಅಲ್ಲ. ಸೊ ಯಾರು ರಿಜಿಸ್ಟ್ರೇಷನ್ ಆಗಿರಲ್ವೋ ಅಂಥವ್ರು ಆ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅಂದರೆ ಮುಚ್ಚುಮರೆ ಮಾಡಿಕೊಂಡು ಕೆಲಸ ಮಾಡ್ತಾರೆ ಆ ಕೆಲಸ. ಸೊ ಅಲ್ಲಿ ಹೋಗಿ ಟಾರ್ಚರ್ ಕೊಡ್ತಕ್ಕಂಥದ್ದು. ಸೊ ಅವೆಲ್ಲ ಕೂಡ ಏನು ಮಾಡ್ತಾಯಿದೆ ಈಗ ಮೈಕ್ರೋ ಫೈನಾನ್ಸ್ ಕೆಳಗಡೆ ಆ ಅಂಡರಲ್ಲಿ ಬರ್ತಾಯಿದೆ. ಈಗ ನಾವು ಮಾಡ್ತಾ ಇದೀವಿ ಅಂತ ನಾವು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಆ ಥರ ಮಾಡೋದಿಲ್ಲ. ಒಬ್ಬ ಕಸ್ಟಮರ್ಗೆ ಹೆಲ್ಪ್ ಆಗಬೇಕು, ಅವ್ರ ಫ್ಯೂಚರಲ್ಲಿ ಮುಂದುವರಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವೆಲ್ಲರೂ ಕೂಡ ಇದೆಲ್ಲ ಮಾಡ್ತಾಯಿದ್ದೀವಿ. ಸರ್, ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು.
ಸರ್, ಒಟ್ಟಾರೆ ಎಷ್ಟಿದಾವೆ ಟೋಟಲ್ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್?
ಸರ್, ಮೈಕ್ರೋ ಫೈನಾನ್ಸ್ಗಳು ಇದ್ದಾವೆ, ಒಂದು 10ರಿಂದ 15 ಮೈಕ್ರೋ ಫೈನಾನ್ಸ್ ಇದ್ದಾವೆ. ಅವೆಲ್ಲರೂ ಕೂಡ ಯಾರು ಕೂಡ ಈ ಥರ ಹರಾಸ್ಮೆಂಟ್ ಮಾಡೋದು ಯಾವುದೂ ಇಲ್ಲ. ಬಟ್ ಮಾಡ್ತಾ ಇರೋದು ಇಲ್ಲಿಗಲಾಗಿ ಯಾರು ವರ್ಕ್ ಮಾಡ್ತಾಯಿದ್ರು, ಸೊ ಅವ್ರು ಮಾತ್ರ ಟಾರ್ಚರ್ ಮಾಡ್ತಾಯಿದ್ದಾರೆ ಕಸ್ಟಮರ್ಗೆ. ಈಗ ಇರಲಾರ್ದೆ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಇದು ಮಾಡ್ತಾಯಿದ್ದಾರೆ. ಸೊ ಅವೆಲ್ಲ ಮೈಕ್ರೋ ಫೈನಾನ್ಸ್ ಮೇಲೆ ತಳ್ತಾ ಇದ್ದಾರೆ. ಸೊ ಆ ಒಂದು ಇದಕ್ಕೋಸ್ಕರ ಮೈಕ್ರೋ ಫೈನಾನ್ಸ್ ಅನ್ನೋದು ನಮಗೆ ಕೆಟ್ಟ ಹೆಸರು ಬರ್ತಾಯಿದೆ, ನಮ್ಮ ಕಸ್ಟಮರ್ಸ್ಗೆ ಮತ್ತು ನಮಗೆ. ಸೊ ಅವರು ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು ಬೇರೆ ಉದ್ದೇಶಕ್ಕೋಸ್ಕರ. ಈಗ ಅವರು ಮೈಕ್ರೋ ಫೈನಾನ್ಸಿಂದನೇ ಅವರು ಸೂಸೈಡ್ ಮಾಡ್ಕೊಳ್ತಾ ಇರೋದು ಯಾರೂ ಹೇಳ್ತಾ ಇಲ್ಲ. ಅವ್ರು ಮಾಡ್ತಾ ಇರೋದು ಇವಾಗ ಎಲ್ಲ ಕಡೆ ಎಕ್ಸಾಂಪಲು ಈಗ ಇದು ಯಾವುದು ಧರ್ಮಸ್ಥಳ ಅಂತಕ್ಕಂಥವ್ರು ಸಾರ್ ಒಬ್ರು ಹೇಳಿದ್ರು. ಧರ್ಮಸ್ಥಳ ಅಂತ ಅವರು ಡೈರೆಕ್ಟಾಗಿ ಅವರು 1 ಲಕ್ಷ 2 ಲಕ್ಷ 3 ಲಕ್ಷ ಒಬ್ಬ ಕಸ್ಟಮರ್ ಕಟ್ಟರೆ ಆ ಕಸ್ಟಮರ್ ಎಲ್ಲಿಂದ ಕಟ್ತಾರೆ ದುಡ್ಡನ್ನು? ಈಗ ಮೈಕ್ರೋ ಫೈನಾನ್ಸರು ಲಿಮಿಟ್ ಆಗಿ 40,000 50,000 ದುಡ್ಡು ಕೊಡ್ತಾರೆ, ಏನೋ ಒಂದು ಸಂಪಾದನೆ ಮಾಡ್ಲತ್ತೆ. ಇವರು ಒಂದೇ ಸರಿ ಡೈರೆಕ್ಟಾಗಿ ಧರ್ಮಸ್ಥಳದವರು ಇಲ್ಲಿಗಲ್ ಇದು ಮಾಡ್ತಕ್ಕಂಥವ್ರು ಇವರೆಲ್ಲ 2 ಲಕ್ಷ 3 ಲಕ್ಷ 4 ಲಕ್ಷ ಕೊಟ್ಬಿಟ್ಟು ಮೈಕ್ರೋ ಫೈನಾನ್ಸ್ ಅವ್ರಿಗೆ ಕೆಟ್ಟ ಹೆಸರು ಅಂತ ತರ್ತಾ ಇದ್ದಾರೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ಮೈಕ್ರೋ ಫೈನಾನ್ಸ್ ಎಲ್ಲ ಈ ಥರ ಕೆಟ್ಟ ಹೆಸರು ಬರ್ತಾ ಇರೋದು. ಎಲ್ಲರೂ ಕೂಡ ಮೈಕ್ರೋ ಫೈನಾನ್ಸ್ ನಡೆಸ್ತಾ ಇರೋದು ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ, ಪ್ರತಿಯೊಬ್ಬರು ಮುಂದುವರಿಲಿ. ಸರ್, ನನ್ನ ಹೆಸರು
ಸರ್ ಹೇಳಿ ಸರ್, ಎಲ್ಲ RBI instruction ಕೊಟ್ಟಿದ್ದಾರೆ ಸರ್. ಅಂಡರ್ RBIನೂ ವರ್ಕ್ ಮಾಡಬೇಕು, ಯಾವುದೇ ಕಾರಣಕ್ಕೆ ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಬಾರ್ದು. ಸೊ ರಿಕವರಿ ಹೋಗ್ಬೇಕಾದ್ರೆ ನಾವು ವಿತ್ ಫಾರ್ಮಲ್ಸ್ ಹೋಗಬೇಕು ಸರ್. ನಾವು ಯಾವುದೇ ಕಾರಣಕ್ಕೂ ಹರಾಸ್ಮೆಂಟು ಆ ಥರ ನಡೆಸಬಾರ್ದು. ಸೊ ಮೆಂಬರ್ಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಬ್ಯಾಡ್ ವರ್ಡು ಯೂಸ್ ಮಾಡಬಾರ್ದು. ಸೊ ನಮ್ಮ ಕಾನೂನುಬದ್ಧವಾಗಿ ಏನು ನಾವು ಕೆಲಸ ಮಾಡಬೇಕು, ಸೊ ಅದನ್ನು ಅವೇರ್ನೆಸ್ ಮೀಟಿಂಗಲ್ಲಿ ಹೇಳಿದ್ದಾರೆ ಈಗ. ಸೊ ನಮಗೆಲ್ಲ ಭಾಳ ಹೆಲ್ಪ್ ಆಯಿತು ಅದ್ರ ಕಡೆಯಿಂದ. ಸೊ ಇನ್ನೊಂದು ಕೆಲವೊಂದು ಏನಂದರೆ, ಕೆಲವೊಂದು ವಿತೌಟು ಸಿಬಿಲ್ ಚೆಕ್ಕು ಲೋನ್ ಕೊಡ್ತಾ ಇದ್ದಾರೆ ಕೆಲವೊಂದು. ಸೊ ಅಂಥವ್ರಿಗೆ ಸ್ಟ್ರಿಕ್ಟ್ ಆಕ್ಷನ್ ತೊಗೊತೀವಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ನಮ್ಮ ಕಡೆಯಿಂದ ಯಾವುದೇ ರೀತಿ ಗ್ರಾಹಕರಿಗೆ ತೊಂದರೆ ಆಗಲ್ಲ. ಸೊ ತಗೊಂಡಂಥ ಸಾಲನ ಸದ್ಬಳಕೆ ಮಾಡ್ಕೋಬೇಕು ಗ್ರಾಹಕರು. ಸೊ ದುರ್ಬಳಕೆ ಮಾಡ್ಕೊಂಡವ್ರಿಗೆ ಇದು ಜಾಸ್ತಿ ಪ್ರಾಬ್ಲಮ್ ಆಗ್ತಾರಂತ ಇದು ಸರ್.
ಯಾವುದೇ ಕಾರಣಕ್ಕೂ ಮಾಡಿಲ್ಲ.
ಯಾಕಂದ್ರೆ ತುಂಬಾ ಜನ ಹೇಳೋದು ಬ್ಯಾಂಕ್ ಸಿಬ್ಬಂದಿಗಳು ಹರಾಸ್ ಮಾಡ್ತಾರೆ.
ಸರ್, ಯಾರು ಆ ಥರ ಮಾಡ್ತಾ ಇದ್ದಾರೆ ಅಂದರೆ ಯಾರ ಕೈಲಿ ರೀಪೇಮೆಂಟ್ ಮಾಡೋವಂಥ ಕೆಪಾಸಿಟಿ ಇಲ್ಲ. ತಗೊಂಡಂಥ ಸಾಲನ ಯಾರು ಕರೆಕ್ಟಾಗಿ ಸದ್ಬಳಕೆ ಮಾಡ್ದಲೆ ದುರ್ಬಳಕೆ ಮಾಡ್ಕೊಂಡ್ರೆ ಆ ಥರದ್ದು ಕಟ್ಟೋಕ್ಕಾಗಲ್ವಲ್ಲ.
ಅಲ್ಲ, ದುಪ್ಪಟ್ಟು ಬಡ್ಡಿ ನೀಡ್ತಾವ್ರೆ ಅಂತ.
ಓಕೆ.
ನಿಮಗೆ ನೀವು ಅನಲೈಸ್ ಆಗುತ್ತಾ ಇಲ್ವಾ ಅಂತ.
ಈ ಕಡೆ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್, ಈ ಕಡೆ.
ನಿಮ್ದು ಯಾವ್ದು ಫೈನಾನ್ಸು? ನಿಮ್ದು ಯಾವ ಫೈನಾನ್ಸು? ಎಷ್ಟು ಸಾಲ ಕೊಟ್ಟಿದ್ರೆ ಅಂತ ಹೇಳಿ.
ನಿಮ್ಮ ಜಿಲ್ಲೆ?
ನಿಮ್ಮ ಫೈನಾನ್ಸ್ ಹೆಸರು?
ನಮ್ಮದು Satya micro capital sir.
ಸತ್ಯ
Satya micro capital ಅಂತ.
ಸತ್ಯ ಮೈಕ್ರೋನಾ?
Satya micro capital, micro capital, Satya micro.
micro migraine ಅಲ್ಲ.
ಎಷ್ಟು ಕೊಟ್ಟು ಸಾಲ, ಎಷ್ಟು ಕೊಟ್ಟಿದ್ದು ಗ್ರೂಪ್ ಲೋನ್?
ನಾವು ಗ್ರೂಪ್ ಲೋನ್ ಕೊಡ್ತೀವಿ ಸರ್. ಸ್ಟಾರ್ಟಿಂಗ್ 50,000 ಸಾಲ ಕೊಡ್ತೀವಿ
ಲಿಮಿಟ್ ಎಷ್ಟಿರುತ್ತೆ ಸರ್ ನಿಮ್ದು?
ಸರ್.
ಲಿಮಿಟ್
ಲಿಮಿಟ್ಟು ಈಗ ನಮಗೆ 3+1 ಇದೆ, ಓಕೆನಾ? ಸೊ 2 ಲಕ್ಷದವರೆಗೂ ನಮಗೆ ಔಟ್ಸ್ಟ್ಯಾಂಡಿಂಗ್ ಇದೆ ಅದು.
ಓವರ್ ಆಲ್ ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲಿ, ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟು ಲೋನ್ ಕೊಟ್ಟಿದ್ದಾರೆ ಓವರ್ ಆಲ್?
ಸೊ ನಮ್ಮದು ಗುಬ್ಬಿ ಅಂಡರ್ ಬರುತ್ತೆ ಸರ್. ಅಲ್ಲಿ ಒಂದು 2500 ಕಸ್ಟಮರ್ವರೆಗೂ ಸಾಲ ಕೊಟ್ಟಿದ್ದೀವಿ ನಾವು, ಗುಬ್ಬಿ ತಾಲೂಕು ಮಾತ್ರ.
ಗುಬ್ಬಿ ತಾಲೂಕು ಮಾತ್ರ? ಪ್ರತಿ ತಾಲೂಕಲ್ಲಿ ಒಬ್ಬೊಬ್ಬರು
ಎಸ್, ತಾಲೂಕಲ್ಲಿ ಒಂದು ಬ್ರಾಂಚಸ್ ಇರುತ್ತೆ ನಮಗೆ. ಹಾಂ,
ಓವರ್ ಆಲ್ ಡಿಸ್ಟಿಕ್ ಹೆಡ್ ಯಾರು ಬರ್ತಾರೆ?
ಡಿಸ್ಟಿಕ್ ಹೆಡ್ ಬರ್ತಾರೆ ಸರ್ ನಮಗೆ.
ಹಾಂ, ಅವ್ರು ಬಂದಿಲ್ವಾ ಈ
ಒಂದು ಬಂದಿದ್ದಾರೆ, ಮೀಟಿಂಗ್ ಬಂದಿದ್ದಾರೆ ಅವರು.
ಸರ್, ಅಂದಾಜು ನಿಮ್ ಗುಬ್ಬಿ ತಾಲೂಕಿಂದ ಎಷ್ಟು ಲಕ್ಷ ಸಾಲ ಕೊಟ್ಟಿದ್ರು ಓವರ್ 2500 ಜನಕ್ಕೆ?
ಸೊ ಒಂದು 6 ಕ್ರೋರ್ ಕೊಟ್ಟಿದ್ದೀವಿ ನಾವು. 6 to 7, ಹಾಂ, 7 ಕ್ರೋರ್ವರೆಗೂ ಸಾಲ ಕೊಟ್ಟಿದ್ದೀವಿ ನಾವು.
ತಾಲೂಕಿಗೆ 5ರಿಂದ 6 ಕೋಟಿ ಎಲ್ಲ ರೆಗ್ಯುಲರ್ ಆಗಿ ಕೊಟ್ಟಿದ್ರು?
ಎಲ್ಲ ರೆಗ್ಯುಲರ್, ಎಲ್ಲರಿಗೂ ನಾವು ವಿತ್ತು ಪಾಲಿಸಿನೇ ಸಾಲ ಕೊಟ್ಟಿರೋದು ನಾವು. ವಿತ್ತು ಯಾವುದು ಅಂಡರ್ ಪಾಲಿಸಿ ಬಿಟ್ಟು ಯಾವುದು ನಾವು ಸಾಲ ಕೊಟ್ಟಿಲ್ಲ.
ಅಲ್ಲ ಸರ್, ಈಗ 3-4 ಸಂಘದಲ್ಲಿ ತಗೊಂಡವ್ರಿಗೂ ನೀವು ಮತ್ತೆ ಮತ್ತೆ ಕೊಟ್ಟಿದ್ದೀರಾ ಅಂತ.
ಇಲ್ಲ, ಕೊಟ್ಟಿಲ್ಲ ಸರ್. ನಾವು ಮೂರು ನಾಲ್ಕು ನಾವು ಅದನ್ನೇ ಈಗ ನಾವು ಜಿಲ್ಲಾಧಿಕಾರಿ ಹತ್ರ ಅದನ್ನೇ ಕೇಳಿದ್ವು ನಾವು.
ಆ ರೀತಿ.
ಸರ್, ಈಗ ಮೂರು ನಾಲ್ಕು ಸಾಲ ತೊಗೊಂಡಿರ್ತಾರೆ, ಬೇರೆ MFಗಳು ಅದನ್ನ ಲೆಂಡಿಂಗ್ ಮಾಡ್ತಾಯಿದ್ದಾರೆ. ಸೊ ಅದನ್ನು ಕಟ್ ಮಾಡಿ, ದಯವಿಟ್ಟು ಅದನ್ನು ಅದಕ್ಕೆ ಆ್ಯಕ್ಷನ್ ತೊಗೊಳ್ಳಿ. ಸೊ ಈಗ ಕೊಟ್ಟಿರೋರಿಗೆ ಸಾಲ ಕೊಟ್ಟರೆ ಅವ್ರ ಕಡೆ ರಿಕವರಿ ಬರಲ್ಲ ನಮಗೆ.
ಈಗ ನಿಮ್ಮ ಈ ಮೈಕ್ರೋ ಫೈನಾನ್ಸ್ ವಿಚಾರವಾಗಿ ನಿಮ್ಗೊಂದಷ್ಟು ಏನೋ ಕಾನೂನು ಬೇಕಾ?
ಖಂಡಿತ ಬೇಕು ಸರ್. ಸೆಕ್ಯೂರ್ ಈಗ ಕೆಲವೊಂದು ಈಗ ನಾವು ಆರ್ ಕನ್ನಡ ಒಂದು ನ್ಯೂಸಲ್ಲಿ ನೋಡಿದ್ವು, ಅವರು ಏನು ಹೇಳ್ತಾ ಇದ್ದಾರೆ, ಯಾವುದೇ ಒಂದು MFN ಯಾರು ಬಂದರೆ ಬಟ್ಟೆ ಬಿಚ್ಚಿ ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಆ ಥರ ಮಾಡಬಾರ್ದು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸಾಲ ತಗೊಂಡಂಥ ಸಾಲನ ಸದ್ಬಳಕೆ ಮಾಡಲಿ, ಕರೆಕ್ಟಾಗಿ ಕಟ್ಕೊಳ್ಳಿ, ಸೊ ಉಳಿಸ್ಕೊಳ್ಳಿ, ನಿಮ್ಮ ಸಿಬಿಲನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಬೇಕು. ಆ ಥರ
ಅಲ್ಲ, ನಿಮ್ಮವರು ಗುಂಡಗಳನ್ನೆಲ್ಲ ಕರ್ಕೊಂಡೋಗೆಲ್ಲ ಇದು ಮಾಡಿದಾರಲ್ಲ,
ಯಾವುದೇ ಕಾರಣಕ್ಕೂ ಮಾಡಿಲ್ಲ ಸರ್.
ಆ ಥರ
ಯಾವುದೇ ಇಲ್ಲ,
ಆ ರೀತಿ ಆಗಿದೆ. ಮನೆನೇ ಖಾಲಿ ಮಾಡ್ಕೊಂಡು ಹೋಗಲ್ಲ, ಭಯ ಬಿದ್ದು.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಆ ಥರ ಇಲ್ಲಿ.
ಇಲ್ಲಿಗಲ್ ಮಾಡಿರ್ತಾರೆ, ಅವ್ರಿಗೆ ಮಾತ್ರ ಆ ಥರ ಇರುತ್ತೆ ಸರ್.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ರಂಗನಾಥ್ ಅಂತ.
ಮತ್ತು ತುಮಕೂರು ಜಿಲ್ಲೆಯಲ್ಲಿ DC ಅವರ ಮತ್ತು ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಬಗ್ಗೆ ಮೀಟಿಂಗ್ ನಡೆಯಲಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರ ಮತ್ತು ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ನಾವು ಈ ಮೀಟಿಂಗ್ ಮಾಡಿದ್ದೀವಿ. ಈ ಮೀಟಿಂಗಲ್ಲಿ ನಾವು ಎಲ್ಲ ಮೈಕ್ರೋ ಫೈನಾನ್ಸ್ ಕಂಪ್ನಿ ಓನರ್ಸ್ ಮತ್ತು Registrar of Cooperatives and Societies ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇವರೆಲ್ಲರನ್ನೂ ಕರೆದು ಅವರಿಂದ ಅವರಿಗೆ ಗೈಡ್ಲೈನ್ಸ್ ಕೊಡಲಾಗಿದೆ. ಆ್ಯಂಡ್ ಏನೇನು ಕಾನೂನು ಅಲ್ಲಿ ಅವರಿಗೆ ರಿಲೀಫ್ ಕೊಡಬಹುದು. ಆ್ಯಂಡ್ ಮೈಕ್ರೋ ಫೈನಾನ್ಸಲ್ಲಿ ಹರಾಸ್ಮೆಂಟ್ ಆಗಿದ್ದರೆ ನಮ್ಮಿಂದ ಏನು ಕಾನೂನು ಕ್ರಮ ಜರುಗಿಸಲಾಗು ಜರಿಯಲ I mean ಮಾಡಲಾಗುತ್ತೆ. ಈ ವಿಚಾರಗಳೆಲ್ಲ ಮೀಟಿಂಗ್ ಮಾಡಲಾಗಿದೆ. ಆ್ಯಂಡ್ ಅವರಿಂದನೂ ನಾವು ಏನೇನು ಸಮಸ್ಯೆಗಳು ಬರ್ತಾ ಇದ್ದಾವೆ, ಎಲ್ಲೆಲ್ಲಿ ಏನೇನು ಮಾಡಬೇಕಾಗುತ್ತೆ ಅಂತ ವಿಚಾರಗಳು ಮತ್ತು ಅರಿವು ಮೂಡಿಸುವ ವಿಚಾರಗಳನ್ನು ಇವೆಲ್ಲ ಡಿಸ್ಕಸ್ ಮಾಡಲಾಗಿದೆ. ಆ್ಯಂಡ್ ಇದ್ರ ಸಂಬಂಧ ನಾವು ಒಂದು ಡಿಟೇಲ್ಡ್ ಗೈಡ್ಲೈನ್ಸ್ ಒಂದು ಫಾರ್ಮ್ ಮಾಡಿಕೊಂಡು, ಕಾರ್ಯಾಚರಣೆ ಫಾರ್ಮ್ ಮಾಡಿಕೊಂಡು, ಕಮಿಂಗ್ ಡೇಸಲ್ಲಿ ಭಾಳ ಸೂಕ್ಷ್ಮವಾಗಿ, ಗಂಭೀರವಾಗಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಮತ್ತು ಬೇರೆ ಇತರ ಲೆಂಡಿಂಗ್ ವಿಚಾರ ಯಾವುದಾದ್ರೂ ಆಗಲಿ, ಮೀಟರ್ ಬಡ್ಡಿ ಆಗಲಿ, ಸೊಸೈಟಿ ಲೋನ್ ಆಗಲಿ, ಇವೆಲ್ಲ ಕಿರುಕುಳ ಬರದಂಗೆ ನೋಡ್ಕೊಳ್ಳೋದು ಪ್ಲ್ಯಾನ್ ಮಾಡ್ತಾಯಿದ್ವಿ.
ಅಲ್ಲ, ಲಿಮಿಟ್ ಎಷ್ಟಿರೋದು ಸರ್ ಆ್ಯಕ್ಚುಲಿ ಮೈಕ್ರೋ ಫೈನಾನ್ಸಲ್ಲಿ ಲಿಮಿಟ್ ಎಷ್ಟಿರೋದು, ಎಷ್ಟು ಲಕ್ಷ?
3 ಲ್ಯಾಕ್ಸ್ ಅಂತ ಗೈಡ್ಲೈನ್ಸಲ್ಲಿದೆ.
ಓಕೆ, ಅವ್ರು ಅದಕ್ಕಿಂತ ಹೆಚ್ಚು ಕೊಡ್ತಾ ಇದ್ದಾರೆ.
ಸೊ ಅದು 3 ಲ್ಯಾಕ್ಸ್ ಇದೆ, ಬಟ್ ಟೋಟಲ್ ಒಬ್ಬ ವ್ಯಕ್ತಿ ನಾಲ್ಕು ಮೈಕ್ರೋ ಫೈನಾನ್ಸ್ ಲೋನ್ಸ್ ತೊಗೋಬೋದು. ಸೊ ಗೈಡ್ಲೈನ್ಸ್ ಪ್ರಕಾರ ಹೇಗೆ ಹೇಗೆ ತೊಗೋಬೋದು, ಹೆಂಗೆ ತೊಗೋಬೋದು ಅನ್ನೋದು ನಾವು ಚೆಕ್ ಮಾಡಿಸ್ತೀವಿ.
ಅಲ್ಲ, ಏನು ವಾರ್ನ್ ಮಾಡ್ತೀವಿ, ಕಿರುಕುಳ ಕೊಡ್ತಾ ಇದ್ರು ಆ ಥರದ್ದು.
ಸೊ ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಮಾಡಲಾಗುತ್ತೆ. ಯಾರಾದರೂ ಕೆಟ್ಟ ಲ್ಯಾಂಗ್ವೇಜ್ ಬಳಸಿದ್ರೂ, ಇಲ್ಲ ಅಂದರೆ ಬೇರೆ ಈ ಥರ ಮೀನ್ಸ್ ಮಾಡಿ ಅವ್ರನ್ನ ಎದುರಿಸೋದು, ಬೆದರಿಸೋದು ಮಾಡಿದ್ರೂ, ಯಾರಾದರೂ ಸೂಸೈಡ್ ಮಾಡ್ಕೊಂಡಿದ್ರೂ, ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಮಾಡಿ, ಅವ್ರನ್ನ ಅರೆಸ್ಟ್ ಮಾಡಿ, ಸುಮೋಟೋ ಕೇಸಸ್ ತೊಗೊಂಡು ಅವ್ರ ಮೇಲೆ ಶಿಸ್ತು ಕ್ರಮ ಮಾಡಲಾಗುತ್ತೆ.
ಅಲ್ಲ, ರೌಡಿಗಳನ್ನು ಕರ್ಕೊಂಡು ಬಂದು ಎದುರಿಸೋದು, ಔಟ್ಸೋರ್ಸ್ನ ಕರ್ಕೊಂಡು ಬಂದು.
ಈ ಥರ ಯಾರೇ ಬಂದ್ರೂ ಅವ್ರ ಮೇಲೆ ಕ್ರಮ ತೊಗೊಳ್ಳಲಾಗುತ್ತೆ. ಈ ಕಲೆಕ್ಷನ್ ಏಜೆಂಟ್ಸ್ ಡೀಟೇಲ್ಸ್ ತೊಗೊಳ್ತಾ ಇದ್ದೀವಿ, ಅವ್ರನ್ನ ವೆರಿಫೈ ಮಾಡ್ತೀವಿ. ಈ ಥರ ಯಾರಾದರೂ ರೌಡಿಗಳಾಗಲಿ, ಪ್ರೈವೇಟ್ ಏಜೆಂಟ್ಸ್ ಆಗಲಿ, ಅನ್ಕ್ವಾಲಿಫೈಡ್ ಆಗಲಿ, ಈ RBI ಗೈಡ್ಲೈನ್ಸನ್ನು ಪಾಲಿಸದೆ ಕಲೆಕ್ಷನ್ ಮಾಡ್ತಾ ಇರೋರಾಗಲಿ, ಅವ್ರ ಮೇಲೆ ಕ್ರಮ ತಗೊಳ್ಳಲಾಗುತ್ತೆ.
ಟೋಟಲ್ ಎಷ್ಟು ಜನ, ಎಷ್ಟು ಮೈಕ್ರೋ ಫೈನಾನ್ಸ್ ನಾವು ಬಂದಿತ್ತು ಸರ್ ಸಭೆಗೆ?
ಸಭೆಗೆ ಆಲ್ಮೋಸ್ಟ್ ಡಿಸ್ಟ್ರಿಕ್ಟ್ ಎಲ್ಲ ಬಂದಿದ್ದಾರೆ. ಈ ಆಕ್ಮೆ ಏನು ಕನ್ಸಾರ್ಷಿಯಮ್ ಇದೆ ರೆಸ್ಪಾನ್ಸಿಬಲ್ ಮೈಕ್ರೋ ಫೈನಾನ್ಸ್ ಅಸೋಸಿಯೇಷನ್ಗೆ, ಸೊ ಅವರು ಬಂದಿದ್ದಾರೆ. ಸೊ ಎಲ್ಲರಿಗೂ ಮಾರ್ಗದರ್ಶನ ಸೂಚನೆಗಳು ಕೊಡೋದು.
ಅಲ್ಲ, ಕೆಲವರು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದು ಇತ್ತು ಸರ್.
ಇಲ್ಲಿಗೆಲ್ಲ
ಸೊ Without licence ನಡ್ಸೋಕ್ಕೆ ಅವಕಾಶನೇ ಇಲ್ಲ.
ಯಾವುದಿಲ್ಲ, without licence.
ಏದರ್ ಅವರು ಈ RBI ಕೆಳಗಡೆ ರಿಜಿಸ್ಟರ್ ಆಗಿರಬೇಕು, ಇಲ್ಲ ಅಂದರೆ Registrar of Cooperatives and Societies ಕೆಳಗಡೆ ರಿಜಿಸ್ಟರ್ ಆಗಬೇಕು. ಇದು ಎರಡೂ ಇಲ್ಲದೆ ಯಾರೂ ಆಪ್ರೇಟ್ ಮಾಡೋಂಗೆ ಇಲ್ಲ.
ಅಲ್ಲ, ಆ ಥರ ಪ್ರಕರಣಗಳು ಇವೆ, ಪತ್ತೆ ಆಗಿದ್ದಾವೆ.
ಸೊ ಅದು ಮೀಟ್ರ್ ಬಡ್ಡಿ ಕ್ಯಾಟಗರಿಗೆ ಬರಬೇಕು. ಹಂಗೆ ಬಂದರೆ ಅವ್ರ ಮೇಲೂ ನಾವು ಕೇಸಸ್ ಹಾಕಿ, ಈಗಾಗಲೇ ನಾವು ಅಂತ ಅವ್ರ ಮೇಲೆ ಕೇಸಸ್ ಹಾಕಿದ್ದೀವಿ. ಆ ಥರ ಏನಾದರೂ ಮಾಹಿತಿ ಬಂದರೆ ಅವ್ರ ಮೇಲೆ ಕೇಸಸ್ ಮಾಡಲಾಗುತ್ತೆ.
ಗ್ರಾಮೀಣ ಭಾಗಗಳಲ್ಲಿ ಅವೇರ್ನೆಸ್ ಮೂಡಿಸೋ ಕಾರ್ಯಕ್ರಮ ಏನಾದ್ರು ನಿಮ್ಮ ಪೊಲೀಸ್
ಈಗ ಅದೇ ಅವರು ಇಲ್ಲಿ ಏನು ಇನ್ನು ನೋಡಲ್ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆಗೆ ನಾವು ಪೊಲೀಸು ಮತ್ತು ಜಿಲ್ಲಾ ಆಡಳಿತ ಎಲ್ಲ ಒಟ್ಟಿಗೆ ಸೇರಿ ಗ್ರಾಮೀಣ ಲೆವೆಲಲ್ಲಿ ನಾವು ಅರಿವು ಮೂಡಿಸೋ ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ತೀವಿ.
ಈಗ ತಾವು ಸುಮೋಟೋ ಕೇಸ್ ಹಾಕೋಬೋದಾ?
ಯಾವ ಸರ್, ಯಾವ ರೀತಿಯಾಗಿ
ಹಾಕಬಹುದು.
ಅಲ್ಲ, ಪವರ್ ಇದೆ ತಮಗೆ, ಪವರ್ ಕೊಟ್ಟಿದ್ದಾರೆ
Criminal cases BNS, Bharat ನ್ಯಾಯ ಸಂಹಿತೆಯಲ್ಲಿ ನಾವು ಎಕ್ಸ್ಟಾರ್ಷನ್ ಆಗಲಿ, ಯಾರಾದರೂ ಅಬೆಟ್ಮೆಂಟು, ಸೂಸೈಡ್ ಆಗಲಿ, ಏನಾದರೂ ಈ ಥರ ಘಟನೆಗಳು ನಡೆದಿದ್ದರೆ ಆ ಸೆಕ್ಷನ್ಸಲ್ಲಿ ನಾವು FIR ತೊಗೊಳ್ತೀವಿ.
ಯಾವ ರೀತಿಯಾಗಿ ಸರ್ ಅವೇರ್ನೆಸ್?
ವಿತ್ ಕಂಪ್ಲೇಂಟಾ ಅಥವಾ ಸುಮೋಟೋನಾ?
ಸುಮೋಟೋನು ನಮ್ಮ ನಾಲೆಡ್ಜಿಗೆ ಬಂದರೆ ನಾವು ಸುಮೋಟೋ ಸಹ ತೊಗೊಳ್ತೀವಿ.
ಡಿಸ್ಟಿಕಲ್ಲಿ ಎಷ್ಟಾಗಿದೆ ಸರ್ ಕೇಸ್ ಆ ಥರ?
ಸೊ ನಾವು ಈ ಸೂಸೈಡ್ ಬಂದ ಕೇಸಸ್ ಎಲ್ಲ ಕಳೆದ ವರ್ಷ 3 ಕೇಸಸ್ ಆಗಿದ್ದಾವೆ.
ಈ ವರ್ಷ ಇಲ್ಲ, 2025 ಲೆಕ್ಕ.
ಈ ವರ್ಷ ಇನ್ನೂ ಯಾವುದು ರಿಜಿಸ್ಟರ್ ಆಗಿಲ್ಲ. 25ನಲ್ಲಿ ಯಾವುದು ಸೂಸೈಡ್ ನಮ್ಮ ಜಿಲ್ಲೆಯಲ್ಲಿ ನಡೆದಿಲ್ಲ.
Okay sir, thank you.
Thank you.